ಹಲೋ ಮಕ್ಕಳೇ, ನಮ್ಮ ಕನ್ನಡದ ಸಾಹಿತ್ಯ ಕ್ಷೇತ್ರದಲ್ಲಿ ಜ್ಞಾನಪೀಠ ಪ್ರಶಸ್ತಿ ಪಡೆದವರು ಎಷ್ಟು ಜನ ಗೊತ್ತೈತಿ? ಎಷ್ಟು ಜನ? ಹಾ, ಆ ಎಂಟು ಜನ ಜ್ಞಾನಪೀಠ ಪ್ರಶಸ್ತಿ ಪಡೆದವ್ರ ಹೆಸರು ಯಾರು ಅನ್ನೋದು ಗೊತ್ತೈತಿ. ಅದನ್ನೇ ನಾವು ಹಾಡಿನ ಮುಖಾಂತರ ಅಭಿನಯ ಮಾಡ್ಕೋತಾ ಕಲಿಯೋಣ ಇವತ್ತು, ಓಕೆನಾ? ಜ್ಞಾನಪೀಠ ಪಡೆದವರ ಹೆಸರು ನೀನು ಬಲ್ಲೇನಾ?
ಜ್ಞಾನಪೀಠ ಪಡೆದವರ ಹೆಸರು ನೀನು ಬಲ್ಲೇನ?
ಜ್ಞಾನಪೀಠ ಪಡೆದವರ ಹೆಸರು ನೀನು ಬಲ್ಲೇನಾ?
ಜ್ಞಾನಪೀಠ ಪಡೆದವರ ಹೆಸರು ನೀನು ಬಲ್ಲೇನ?
ಕನ್ನಡ ತಾಯಿಯ ಎಂಟು ಮಕ್ಕಳು ಇವರೇ ಅಲ್ಲೇನಾ?
ಕನ್ನಡ ತಾಯಿಯ ಎಂಟು ಮಕ್ಕಳು ಇವರೇ ಅಲ್ಲೇನ?
ಕನ್ನಡ ತಾಯಿಯ ಎಂಟು ಮಕ್ಕಳು ಇವರೇ ಅಲ್ಲೇನಾ?
ಕನ್ನಡ ತಾಯಿಯ ಎಂಟು ಮಕ್ಕಳು ಇವರೇ ಅಲ್ಲೇನ?
ಕನ್ನಡಕ್ಕಾಗಿ ಹೋರಾಡಿದಂತ ಕುವೆಂಪು ಅಲ್ಲೇನಾ?
ಕನ್ನಡಕ್ಕಾಗಿ ಹೋರಾಡಿದಂತ ಕುವೆಂಪು ಅಲ್ಲೇನ?
ಕನ್ನಡ ಕಂಪು ಪಸರಿಸಿದಂತ ಕುವೆಂಪು ಅಲ್ಲೇನಾ?
ಕನ್ನಡ
ಕಂಪು ಪಸರಿಸಿದಂತ
ಕುವೆಂಪು ಅಲ್ಲೇನ?
ಎಲ್ಲದರಲ್ಲಿಯೂ ಬೆಂದ ಇವರು ಬೇಂದ್ರೆ ಅಲ್ಲೇನಾ?
ಎಲ್ಲರಲ್ಲಿ ಬೆಂದ ಇವರು ಬೇಂದ್ರೆ ಅಲ್ಲೇನ?
ಜ್ಞಾನಪೀಠ ಪಡೆದವರ ಹೆಸರು ನೀನು ಬಲ್ಲೇನಾ?
ಜ್ಞಾನಪೀಠ ಪಡೆದವರ ಹೆಸರು ನೀನು ಬಲ್ಲೇನ?
ಕನ್ನಡ ತಾಯಿಯ ಎಂಟು ಮಕ್ಕಳು ಇವರೇ ಅಲ್ಲೇನಾ?
ಕನ್ನಡ ತಾಯಿಯ ಎಂಟು ಮಕ್ಕಳು ಇವರೇ ಅಲ್ಲೇನ?
ಕಡಲ ತೀರದ ಭಾರ್ಗವರೆನಿಸಿದ ಬೆ ಕಾರಂತರಲ್ಲೇನಾ?
ಕನ್ನಡ ಭಾರ್ಗವ ಎನಿಸಿದ
ಕಡಲ ತೀರದ ಭಾರ್ಗವರೆನಿಸಿದ
ಕಡಲ ತೀರದ ಭಾರ್ಗವ ಎನಿಸಿದ
ಕಾರಂತರಲ್ಲೇನಾ? ಕನ್ನಡದ ಆಸ್ತಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರಲ್ಲೇನಾ?
ಕನ್ನಡದ ಆಸ್ತಿ ಮಾಸ್ತಿ ವೆಂಕಟೇಶ ಅಯ್ಯಂಗಾರಲ್ಲೇನ?
ಜ್ಞಾನಪೀಠ ಪಡೆದವರ ಹೆಸರು ನೀನು ಬಲ್ಲೇನಾ?
ಜ್ಞಾನಪೀಠ ಪಡೆದವರ ಹೆಸರು ನೀನು ಬಲ್ಲೇನ?
ಕನ್ನಡ ತಾಯಿಯ ಎಂಟು ಮಕ್ಕಳು ಇವರೇ ಅಲ್ಲೇನಾ?
ಕನ್ನಡ ತಾಯಿಯ ಎಂಟು ಮಕ್ಕಳು ಇವರೇ ಅಲ್ಲೇನ?
ಕನ್ನಡಕ್ಕಾಗಿ ಹೋರಾಡಿದಂತ ಗೋಕಾಕರಲ್ಲೇನಾ?
ಕನ್ನಡಕ್ಕಾಗಿ ಹೋರಾಡಿದಂತ ಗೋಕಾಕರಲ್ಲೇನ?
ಸಾಹಿತ್ಯ ಸೇವೆ ನೀಡಿದ ಅನಂತ ಮೂರ್ತಿ ಅಲ್ಲೇನ.
ಸಾಹಿತ್ಯ ಸೇವೆ
ನೀಡಿದ ಅನಂತ
ಅನಂತ ಅಲ್ಲೇನ.
ಅನಂತ ಮೂರ್ತಿ ಅಲ್ಲೇನ.
ಅನಂತ ಮೂರ್ತಿ ಅಲ್ಲೇನ.
ನಾಟಕ ರಂಗಕ್ಕೆ ರಂಗನ್ನು ತಂದ ಕಾರ್ನಾಡರಲ್ಲೇನ.
ನಾಟಕ ರಂಗಕ್ಕೆ ರಂಗನ್ನು ತಂದ ಕಾರ್ನಾಡರಲ್ಲೇನ.
ರಂಗನ್ನು ತಂದ ಕಾರ್ನಾಡರಲ್ಲೇನ.
ರಂಗನ್ನು ತಂದ ಕಾರ್ನಾಡರಲ್ಲೇನ.
ಜನಪದ ಕೀರ್ತಿಯು ಎಲ್ಲೆಡೆ ಬೆಳಗಿದ
ಜನಪದ ಕೀರ್ತಿಯು ಎಲ್ಲೆಡೆ ಬೆಳಗಿದ
ಕುಂಬಾರರಲ್ಲೇನ.
ಕುಂಬಾರರಲ್ಲೇನ.
ಜ್ಞಾನಪೀಠ ಪಡೆದವರ ಹೆಸರು ನೀನು ಬಲ್ಲೇನ.
ಜ್ಞಾನಪೀಠ ಪ್ರಶಸ್ತಿ ನೀನು ಬಲ್ಲೇನ.
ಕನ್ನಡ ತಾಯಿಯ ಎಂಟು ಮಕ್ಕಳು ಇವರೇ ಅಲ್ಲೇನ.
ಕನ್ನಡ ತಾಯಿಯ ಎಂಟು ಮಕ್ಕಳು ಇವರೇ ಅಲ್ಲೇನ.